Okay sir.
ಬೋಲೋ ಗಜಾನನ್ ಮಹಾರಾಜ್ ಕಿ.
Okay sir.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸಮಸ್ತ ಹಿಂದೂ ಸಮಾಜದ ಒಂದು ಪವಿತ್ರವಾದಂಥ ಈ ಗಣೇಶ ಹಬ್ಬವನ್ನು ಸುಮಾರು ಐದು ದಿನಗಳ ಕಾಲ, ಏಳು ದಿನಗಳ ಕಾಲ, ಒಂಬತ್ತು ದಿನಗಳ ಕಾಲ, ಹನ್ನೊಂದು ದಿನಗಳ ಕಾಲ ಗಣೇಶನ ಅತ್ಯಂತ ವಿಜೃಂಭಣೆಯಿಂದ ನಗರ ಬೀದಿಗಳಲ್ಲಿ ಕುಂದಿರಿಸಿ ಮಹಿಳೆಯರು ಮತ್ತು ಎಲ್ಲರೂ ಕೂಡ ಕುಂಭಮೇಳ, ಸಾಕಷ್ಟು ವಾದ್ಯ, ಮನೋರಂಜನೆ ಕಾರ್ಯಕ್ರಮಗಳೊಂದಿಗೆ ಈ ಗಣೇಶ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ನಾಡಿನ ಜನತೆ ಆಚರಿಸುತ್ತಾರೆ. ಇದು ಹಿಂದೂ ಸಮಾಜದ ಒಂದು ಬಹಳ ಪವಿತ್ರವಾದಂಥ ಹಬ್ಬ.
ಎಲ್ಲಿಲ್ಲದ ಸಡಗರದಿಂದ ಬಿಜಾಪುರ ಜನತೆ ಈ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾರೆ. ವಿಶೇಷವಾಗಿ ಯುವಕರಿಗೆ ಇದೊಂದು ತುಂಬ ನೆಚ್ಚಿನ ಹಬ್ಬ ಅಂತಾನೆ ಹೇಳ್ಬೋದು. ಗಣೇಶ ಸಕಲ ನಾಡಿನ ಎಲ್ಲ ಜನತೆಗೆ ಒಳ್ಳೆಯದನ್ನು ಮಾಡಲಿ, ಒಳ್ಳೆಯದನ್ನು ಮಾಡಿ ಹರಸಲಿ ಅಂತೇಳಿ ಈ ಮೂಲಕ ನಾನು ಕೇಳ್ಕೊತಾ ಇದ್ದೇನೆ.
ಹೆಸರು ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ.
ಪ್ರಶಾಂತಯ್ಯ ವಿಶ್ವನಾಥ್ ಸಂಗಮ.
ವರ್ಷ ಎಲ್ಲ ಕಡೆ ಮಳೆ ಬೆಳೆ ಚೆನ್ನಾಗಾಗಿದೆ. ಅದರ ಸಲುವಾಗಿ ಗಣೇಶ ಉತ್ಸವ ವಿಜೃಂಭಣೆಯಿಂದ ನಡೀತಾ ಇದೆ. ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಮಳೆ ಆಗಿರೋದ್ರಿಂದ ರೈತರ ಮುಖದಲ್ಲಿ ಒಂದು ಒಳ್ಳೆಯ ಕಳೆಯಾಗಿದೆ. ಅದಕ್ಕೆ ಗಣೇಶ ಉತ್ಸವ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಗಣೇಶ ಉತ್ಸವ ಐದು ದಿನ ಮತ್ತು ಏಳು ದಿನಗಳವರೆಗೆ ನಡೆಯುವಂಥ ಒಂದು ಉತ್ಸವ. ಇಲ್ಲಿ ಸಾಕಷ್ಟು ರೈತ ಬಾಂಧವರು ಅವರು ಸಹಿತ ಒಳ್ಳೆಯ ರೀತಿಯಿಂದ ಖುಷಿ ಪಡ್ತಾ ಇದ್ದಾರೆ. ಮಳೆ ಬೆಳೆ ಚೆನ್ನಾಗಿ ಆಗಿದೆ. ಇದೇ ರೀತಿ ಸಹಿತ ರಾಷ್ಟ್ರ ಮಟ್ಟದಲ್ಲಿ ಸಹಿತ ಎಲ್ಲ ಕಡೆ ಒಂದು ಒಳ್ಳೆಯದಾಗಲಿ, ಗಣೇಶ ಉತ್ಸವ ವಿಜೃಂಭಣೆಯಿಂದಾಗಲಿ ಹಾಗೂ ಸನಾತನ ರೀತಿಯಿಂದ ಎಲ್ಲ ಕಡೆಯಿಂದ ಪೂಜೆ ಪುನಸ್ಕಾರಗಳು ನಡೀಬೇಕು. ಮತ್ತು ಅದನ್ನು ಈಗಿನ ಯುವ ಪೀಳಿಗೆ ಏನ್ ಮಾಡಿದ್ದಾರೆ ಅಂದ್ರೆ ಗಣಪತಿ ಕೂಡಿಸೋದು, ಡಿ ಜೆ ಹಾಡೋದು, ಹಾಡುಗಳನ್ನು ಭಕ್ತಿಪೂರ್ವಕವಾದಂಥ ಹಾಡುಗಳನ್ನು ಹಾಕಬೇಕು ಮತ್ತು ಈ ಸೆರೆಗಳನ್ನು ಕುಡಿದು ಡಾನ್ಸ್ ಮಾಡೋದು ಇದನ್ನೆಲ್ಲ ಬಿಟ್ಟು ಸನಾತನ ರೀತಿಯಿಂದ ಗಣಪತಿಯನ್ನು ಆಚರಣೆ ಮಾಡಬೇಕೆಂದು ನಾನು ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೇನೆ. ಗಣೇಶ ಉತ್ಸವದ ನಿಮಿತ್ತ ಅವರಿಗೆಲ್ಲರಿಗೂ ಶುಭಾಶಯಗಳು. ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಗಣೇಶ ಉತ್ಸವ ನಿಮಿತ್ತ ಎಲ್ಲರಿಗೂ ಶುಭ ಕೋರ್ತಾ ಇದ್ದೇನೆ.
ಹೆಸರು ಹೇಳ್ರಿ.
ರವಿ ಕುಲಕರ್ಣಿ, ವಿಜಯಪುರ.